ಚೆನ್ನೈ ಮೂಲದ ದಾನಿ ರಮೇಶ್ ಪ್ರಕಾಶ್ ಎಂಬುವರು ಮಡಿಕೇರಿಯ ಶ್ರೀ ಓಂಕಾರೇಶ್ವರ ದೇವಾಲಯಕ್ಕೆ ಬೆಳ್ಳಿ ಕವಚವನ್ನು ದಾನವಾಗಿ ನೀಡಿದ್ದಾರೆ. ಸನ್ನಿಧಿಯಲ್ಲಿರುವ ಶಿವಲಿಂಗಕ್ಕೆ ಈ ಕವಚವನ್ನು ಅಳವಡಿಸಲಾಗಿದ್ದು, ಸೋಮವಾರ ರಮೇಶ್ ಪ್ರಕಾಶ್ ಅವರಿಂದ ದಾನವನ್ನು ಸ್ವೀಕರಿಸಲಾಯಿತು. ಬಳಿಕ ವಿವಿಧ ಪೂಜಾ ವಿಧಿಗಳ ಬಳಿಕ 456.5 ಗ್ರಾಂ ತೂಕದ ಬೆಳ್ಳಿಯ ಕವಚವನ್ನು ಶ್ರೀ ಓಂಕಾರೇಶ್ವರನಿಗೆ ಅರ್ಪಿಸಲಾಯಿತು.
ಸ್ಮರಾಮಿ.
ಲಕ್ಷ್ಮೀನಾರಾಯಣಾಭ್ಯಾಂ ನಮಃ.
ಉಮಾಮಹೇಶ್ವರಾಭ್ಯಾಂ ನಮಃ. ವಾಣೀ ಹಿರಣ್ಯಗರ್ಭಾಭ್ಯಾಂ ನಮಃ.
ಶ್ರೀ
ಸೀತಾರಾಮಾಭ್ಯಾಂ ನಮಃ.
ಶುಚಿ
ಪುರಂದರಾಭ್ಯಾಂ ನಮಃ.
ಅರುಂಧತಿ
ವಸಿಷ್ಠಾಭ್ಯಾಂ ನಮಃ.
ದುರ್ಗಾಯೇ ಗಣಪತಯೇ ಕ್ಷೇತ್ರಪಾದಾಯ
ನಮಃ. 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 ವಾಸ್ತುಪುರುಷಾಯ ನಮಃ. ಮಾತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಗುರುಭ್ಯೋ ನಮಃ.
ಆಚಾರ್ಯೇಭ್ಯೋ
ನಮಃ. ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಗ್ರಾಮಾದಿದೇವತಾಭ್ಯೋ ನಮಃ.
ಸರ್ವೇಭ್ಯೋ ಸರ್ವಾಭ್ಯೋ
ದೇವೇಭ್ಯೋ ನಮಃ. ದೇವತಾಭ್ಯೋ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ.
ಪ್ರಾರಂಭಕಾಲಾः ಸುಮುಹೂರ್ತೋऽಸ್ತ್ವಿತಿ ಭವಂತೋ ಬ್ರುವಂತೋ.
ಪ್ರಾರಂಭಕಾಲೇ ಸುಮುಹೂರ್ತೋऽಸ್ತು.
ಸ್ವಸ್ತಿ ಪೂರ್ವೋತ್ತರಿದೇವಂ ಗುಣವಿಶೇಷವಿಶಿಷ್ಟಾಯಾಂ ಪುಣ್ಯಾಯ ಪುಣ್ಯಕಾಲೇ ಮಹಾಪುಣ್ಯಶುಭತಿಥೌ ಯಜಮಾನಸ್ಯ ನಾಮಧೇಯಸ್ಯ
ಕೋಣಂದ ಮಹರ್ಷಿ ಗೋತ್ರ.
ಗೋತ್ರೋದ್ಭವಸ್ಯ
ರಮೇಶ್ ಪ್ರಕಾಶ್ ಉತ್ತರ.
यतो निदहाति वेदः स नः पर्षदति दुर्गाणि विश्वा नावेव सिन्धुं दुरितात्यग्निः तामग्निवर्णां तपसा ज्वलन्तीं वैरोचनीं कर्मफलेषु दुष्टाम् दुर्गां देवीगुं शरणमहं प्रपद्ये सुतरसि तरसे नमः। अग्ने त्वं पारयानव्यो अस्मान् स्वस्तिभिरति दुर्गाणि विश्वा पूश्च पृथ्वी बहुलानवृद्धि भवा लोकाय तनयाय शय्यो विश्वानि नो दुर्गः जातवेदः सिन्धुं नावादुरितातिपर्षि अग्ने अत्रिवन्मनसा गृणानोऽस्माकं बोध्यविता तनूनाम् ऋतनाजितगुं सामानमुग्रमग्निगुं हुवेम परमात्मस्तात्।
कात्यायनाय
विद्महे कन्याकुमारि धीमहि तन्नो दुर्गे प्रचोदयात्।
ಅರ್ಚಕರಾದ ಸಂತೋಷ್ ಭಟ್ ದಾನಿಗಳಿಗೆ ಸಂಕಲ್ಪ ವಿಧಿ ನಡೆಸಿಕೊಟ್ಟರು. ಈ ಸಂದರ್ಭ ಶ್ರೀ ಓಂಕಾರೇಶ್ವರ ದೇವಾಲಯ ಸಮಿತಿ ಅಧ್ಯಕ್ಷ ಎಸಿ ದೇವಯ್ಯ, ಕಾರ್ಯನಿರ್ವಹಣಾಧಿಕಾರಿ ದೇವರಾಜ್, ಸಮಿತಿ ಸದಸ್ಯರುಗಳಾದ ಪ್ರಕಾಶ್ ಆಚಾರ್ಯ, ಅಂಬೇಕಲ್ ಕುಶಾಲಪ್ಪ, ವಿಶಾಲ್ ನಂದಕುಮಾರ್ ಮತ್ತಿತರರು ಹಾಜರಿದ್ದರು.